ಸರ್, ವಿಷ್ಣುಪ್ರಿಯ ಚಿತ್ರ ನಿಮ್ದೇ ಬ್ಯಾನರ್ ಅಲ್ಲಿ ಬರ್ತಾ ಇದೆ ಅಂಡ್ ನಿಮ್ ಮಗನೇ ಹೀರೋ, ಎಷ್ಟು ಖುಷಿ ಆಗ್ತಾ ಇದೆ?
ಮಗ ಹೀರೋ ಅನ್ನೋದು ಖುಷಿ ಏನಿಲ್ಲ ನನಗೆ, ಅವರೊಬ್ಬ ಕಲಾವಿದ ಅಂತ ಅಷ್ಟೇ. ಮನೇಲಿ ಮಗ, ಹೊರಗಡೆ ಬಂದ ಕಲಾವಿದ. ಸಿನಿಮಾನ ಮಾಡಿದ್ದೀನಿ, ಒಂದೊಳ್ಳೆ ಸಿನಿಮಾ ಮಾಡಿದ್ದೀನಿ, ಯೂತ್ಗೊಂದು ಮೆಸೇಜ್ ಕೊಟ್ಟಿದ್ದೀನಿ, ಫ್ಯಾಮಿಲಿಗೆ ಒಂದು ಮೆಸೇಜ್ ಕೊಟ್ಟಿದ್ದೀನಿ, ಒಂದೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಿದ್ದೀನಿ. ಆಮೇಲೆ ಒಂದು ಜೀವನ ಆಧಾರಿತ ಒಂದು ಕತೆ ತೊಗೊಂಡಿದ್ದೀನಿ. ಉತ್ತರ ಕರ್ನಾಟಕದ ಸಿಂಧುಶ್ರೀ ಅಂತ ಒಂದು ಹುಡುಗಿ, ಆ ಹುಡುಗಿ ಕತೆ ಆಯ್ಕೆ ಮಾಡ್ಕೊಂಡಿದ್ದೀನಿ. ಒಂದು ಒಳ್ಳೆ ಸಿನಿಮಾನ ಮೆಸೇಜ್ ಮುಖಾಂತರ ಕೊಟ್ಟಿದ್ದೀನಿ. This is 1990s pure love story. ನಿಜವಾದ ಪ್ರೀತಿ ಲವ್ ಮಾಡ್ತಿದ್ದು ನಮ್ಮ ಕಾಲದಲ್ಲಿತ್ತಲ್ಲ, ಅದನ್ನು ನಾವು ಇದನ್ನು ತೋರಿಸಿದ್ವಿ. ಈ ಸಿನಿಮಾದಿಂದ ಸಿನಿಮಾನ ಇದು ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ಹೇಳಿ ಇಷ್ಟಪಡ್ತೀನಿ.
ಸರ್, ನೀವು ಇಲ್ಲಿವರೆಗೂ ನಿಮ್ ಬ್ಯಾನರ್ ಅಲ್ಲಿ ಸಾಕಷ್ಟು ಹೀರೋಗಳಿಗೆ ಪ್ರೊಡ್ಯೂಸ್ ಮಾಡಿದ್ದೀರಾ, ದೊಡ್ಡ ದೊಡ್ಡ ನಟರಿಗೆ. ಅದ್ರಾಗೆ ಇವತ್ತು ನಮ್ಮ ಟ್ರೆಂಡಿಂಗ್ ಅಲ್ಲಿ ಯಾರ್ಯಾರು ನಟರಿದ್ದಾರೆ. ಸೊ ಮಗನಿಗೆ ಇವಾಗ ಮಾಡ್ತಾ ಇದ್ದೀರಾ, ಸ್ವಲ್ಪ ಲೇಟ್ ಆಯ್ತು ಅಂತ ಅನ್ನಿಸ್ತಿಲ್ವಾ?
ಏನು ಮಾಡೋಕ್ಕಲ್ಲ, ಟೈಮ್ ಬರಬೇಕು. ಯಾವುದೇ ಕೆಲಸ ಮಾಡ್ಕೊಂಡು ಅದಕ್ಕೆ ಟೈಮ್ ಬಂದ್ರೇ ಕೆಲಸ ಆಗೋದು. ಅವರು ಎರಡು ಸಿನಿಮಾ ಬೇರೆ ಮಾಡಿದ್ರು, ನಾನು ಮಾಡಬೇಕು ಅಂದ್ಕೊಂಡೆ, ಮಾಡೋಕ್ಕಾಗಲಿಲ್ಲ. ಇವಾಗಲೂ ತುಂಬ ಜನ ಕೇಳ್ತಾವ್ರೆ, ಅವ್ರಿಗೆ ಕತೆ ಸೂಟ್ ಆಗಬೇಕು, ಬೇರೆ ಥರ ಇರಬೇಕು ಸಿನಿಮಾನೇ. ಇವತ್ತು ಬೇರೆ ಸಿನಿಮಾ ಇಂಡಸ್ಟ್ರಿ ಬೇರೆ ಥರ ಇದೆ. ಮೊದಲೆಲ್ಲ ಒಂದು ರೀತಿ ಇತ್ತು, ತುಂಬ ಇಂಡಸ್ಟ್ರಿ ತುಂಬ ಬೆಳೆದಿದೆ ಇಂಡಸ್ಟ್ರಿ. ನಾವು ಯಾವ ರೀತಿ ಅದಕ್ಕೆ ಸೂಟ್ ಆಗಬೇಕು, ಜನಗಳಿಗೆ ಏನು ಕೊಡಬೇಕು, ಅದರಿಂದ ಈ ಸಿನಿಮಾ ನಾನು ಲೇಟ್ ಆಯಿತು ಹೊರತು ಒಳ್ಳೆ ಸಿನಿಮಾ ಕೊಟ್ಟಿದ್ದೀನಿ. ಲೇಟ್ ಆದಷ್ಟು ಒಳ್ಳೆ ಸಿನಿಮಾನ ಅವ್ರಿಗೆ ಕೊಟ್ಟಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೀವು ಪ್ರೊಡ್ಯೂಸರ್ ಮಾತ್ರ ಅಲ್ಲ, ಒಬ್ಬ ಆಕ್ಟರ್ ಅಂತಾನೂ ನನಗೆ ಗೊತ್ತಿದೆ. ಆಕ್ಟಿಂಗ್ ಮಾಡಿದೀರಾ, ಗೆಸ್ಟ್ ಅಪಿಯರೆನ್ಸ್ ಮಾಡಿದೀರಾ ನೀವು. ಸೊ ಈ ಚಿತ್ರದಲ್ಲಿ ಏನಾದ್ರು ನಿಮ್ಮನ್ನ ನಾವು ಮತ್ತೆ ನೋಡ್ಬೋದಾ? ಎಲ್ಲರೂ ಮಗನ್ ಜೊತೆ ಅಲ್ಲಿ ಇಲ್ಲಿ ಕಾಣಿಸ್ಕೊಂತೀರಾ?
sudeep ಸಿನಿಮಾದಲ್ಲಿ ಮಾಡಿದ್ದೀನಿ, ಮಮ್ಟಿ ಸಿನಿಮಾದಲ್ಲಿ ಮಾಡಿದ್ದೀನಿ, ಬೇರೆ ಸಿನಿಮಾದಲ್ಲಿ ಮಾಡಿದ್ದೀನಿ. ಯಾವ ಸಣ್ಣ ಪುಟ್ಟ ಪಾತ್ರ ಮಾಡಿದ್ದೀನಿ, ಈ ಸಿನಿಮಾದಲ್ಲಿ ಮಾಡಲಿಲ್ಲ. ನಮ್ಮದೇ 100 ಕೆಲಸ ಇರ್ತದೆ, ಒಬ್ಬ ನಿರ್ಮಾಪಕ ನೂರಾರು ಕೆಲಸ ಇರೋದ್ರಿಂದ ನಾನು ಈ ಸಿನಿಮಾದ ಯಾವುದು ಪಾತ್ರ ಮಾಡಿಲ್ಲ. ಮುಂದಕ್ಕೆ ಯಾವ್ದಾದ್ರು ಮಾಡೋ ಅಂತ ಸಿಕ್ಕರೆ ಮಾಡೋಣ.
ಸರ್, ನಿಮ್ಮ ವಿಷ್ಣು ಸರ್ ಬಾಂಡಿಂಗ್ ತುಂಬಾ, ನಿಮಗೆ ವಿಷ್ಣು ಸರ್ ಅಂದ್ರೆ ತುಂಬಾನೇ ಪ್ರೀತಿ. ಹಾಗೆ ಸ್ನೇಹ ಅಂತ ಬಂದ್ರೆ ನಮಗೆ ಕನ್ನಡ ಇಂಡಸ್ಟ್ರಿ ನೆನಪಾಗೋದು ಅಂಬರೀಶ್ ಸರ್, ವಿಷ್ಣು ಸರ್. ಒಂದು ಫಂಕ್ಷನ್ ಇರ್ಬೋದು, ಒಂದು ಫ್ಯಾಮಿಲಿ ತರಾನೇ ಇತ್ತು. ಇತ್ತೀಚೆಗೆ ಫ್ಯಾನ್ಸ್ ವಾರ್ ಜಾಸ್ತಿ ಆಗ್ತಿದೆ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗ್ತಿಲ್ಲ ಅಂತ ನಿಮ್ಗೆ ಯಾವತ್ತೂ ಅದ್ ಗಮನಕ್ಕೆ ಬಂದಿಲ್ವಾ?
ಇಲ್ಲ, ಅದೇನಂದರೆ ಕೆಲವರು ಆ ರೀತಿ ಮಾಡ್ತಾರೆ, ಎಲ್ಲ ಫ್ಯಾನ್ಸ್ ಇಲ್ಲ, ಎಲ್ಲ ಚಿತ್ರೋದ್ಯಮದ ಚಿತ್ರ ಪ್ರೀತಿ ಮಾಡೋ ಫ್ಯಾನ್ಸೇ. ಇವಾಗ darshan ಆಗ್ಬೋದು, sudeep ಆಗ್ಬೋದು, ಯಶ್ ಆಗ್ಬೋದು, ಇವರೆಲ್ಲ ಎಲ್ಲ ಫ್ಯಾನ್ಸು ಎಲ್ಲರ ಸಿನಿಮಾ ನೋಡ್ತಾರೆ. ಅದಕ್ಕೆ ಕೆಲವು ಕಿತ್ತಾಟ ಮಾಡ್ತಾರೆ. ಯಾಕೆಂದರೆ ನೀವು ಚೆನ್ನಾಗಿರ್ರಿ, ಇಂಡಸ್ಟ್ರಿಯಲ್ಲೆಲ್ಲ ಚೆನ್ನಾಗಿರ್ತಾರೆ. ಆಮೇಲೆ ನಿಮ್ಗಾಗಲ್ಲ ಅಂದರೆ ಯಾರಿಗೂ ಹರ್ಟ್ ಮಾಡಬೇಡಿ, ಒಳ್ಳೇದು ಮಾಡಿ. ಆಮೇಲೆ ನೀವಿರೋತ್ತಿಗೆ ಚಿತ್ರರಂಗ ಒಂದು ಒಳ್ಳೆ ರೀತಿ ಇರ್ತದೆ, ಒಳ್ಳೇದಾಗುತ್ತೆ. ನೀವು ಯಾವತ್ತು ನೀವು ಚೆನ್ನಾಗಿರ್ಬೇಕು. ನೀವು ಎಷ್ಟು ದಿನ ಅಂತ ನೀವು ಇರ್ತೀರ, ನೀವು ಜೀವನದಲ್ಲಿ ಏನೋ ಸಾಧನೆ ಮಾಡೋಕು ನನ್ನ ಆಸೆ. ನಾವೆಲ್ಲ ಫ್ಯಾನ್ಸ್, ನಾವು ಒಂದು ಕಾಲದಲ್ಲಿ ಇಷ್ಟು ದೊಡ್ಡ ಫ್ಯಾನ್ಸು, ನಾವೆಲ್ಲ ಸಿನಿಮಾ ನೋಡ್ತಿದ್ದೆವು. ಕೆಲವು ಸಿನಿಮಾ ಕಾಮೆಂಟ್ ಮಾಡ್ತಿರಲಿಲ್ಲ, ಇಷ್ಟ ಅಲ್ಲಿ ಬಿಟ್ಟು ಅದನ್ನು ಇವತ್ತು ಅದನ್ನು ಒಂದು ಒಳ್ಳೆ ನೆಗೆಟಿವ್ಗಿಂತ ಪಾಸಿಟಿವ್ ಮಾಡೋರು ಒಳ್ಳೆಯದು. ಆಮೇಲೆ ಎಲ್ಲ ಕಲಾವಿದರು ಎಲ್ಲ ಒಂದೇ, ಎಲ್ಲ ಒಂದೇ ಮನೆಯವರು. <clears throat> ಇವತ್ತು ಕಿತ್ತಾಡಿದ್ರೆ ನಾಳೆ ಒಂದಾಗ್ತಾರೆ. ನೀವು ಕಿತ್ತಾಡೋಕೆ ಹೋಗ್ಬೇಡಿ, ನಿಮ್ಗೆ ಒಳ್ಳೇದಾಗಲಿ. ನೀವೆಲ್ಲ ಕನ್ನಡ ಚಿತ್ರನ ಇವತ್ತು ಗಂಟ ನೋಡಿ ಆರೈಸಿದ್ದೀರಿ, ಮುಂದಕ್ಕೂ ಹೊಸ ಹುಡುಗರು ಆರೈಸಿ ಬೆಳೆಸಿ ಅವ್ರನ್ನ ಅಂತ ಹೇಳಕ್ಕೆ ಮಾತಾಡ್ತೀನಿ.
ಸರ್, ಕನ್ನಡ ಚಿತ್ರರಂಗದಲ್ಲಿ ಮಿಂಚಿ ಮರೆಯಾದಂತ ನಟಿಯರು ತುಂಬಾ ಜನ ಇದ್ದಾರೆ. ಹಾಗೆ ಇವಾಗ ನಿಮ್ ಚಿತ್ರದಲ್ಲಿ ನಾಯಕಿ ಆಗಿರೋಂಥ ಪ್ರಿಯಾ ವಾರಿಯರ್ ಒಂದ್ ಕಣ್ ಹೊಡೆಯೋ ಸಿಗ್ನೇಚರ್ ಇಂದ ತುಂಬಾ ಫೇಮಸ್ ಆಗಿರೋ, ಆಮೇಲೆ ಎಲ್ಲೂ ಸ್ವಲ್ಪ ಕಾಣಿಸ್ಕೊಳೋದ್ ಕಮ್ಮಿ ಆಯ್ತು. ಯಾಕೆ ನಿಮ್ ಚಿತ್ರಕ್ಕೆ ಪ್ರಿಯಾ ವಾರಿಯರ್ನ ನಾಯಕಿ ನಟಿಯಾಗಿ ಆಯ್ಕೆ ಮಾಡ್ಕೊಂಡ್ರಿ?
ನಮ್ಮಲ್ಲಿ ಮೊದಲನೇ ಹೀರೋಯಿನ್ ಕೊರತೆ ಜಾಸ್ತಿ ಇದೆ ಕನ್ನಡ. ಆಮೇಲೆ ಆ ಸಿನಿಮಾ ಕತೆಗೆ ನಮ್ಗೆ ಅವಳ ಹಾರ್ಟ್ ಕೇಸ್ ಆಗಿಲ್ಲ ಹಿಂದಿ ಅದೇ. ಆಮೇಲೆ it's very good art. ಹೋದ ತಕ್ಷಣ ಕೇಳಿದ ತಕ್ಷಣ ಕತೆ ಇಷ್ಟ ಆಯಿತು, ಮಾಡ್ತೀನಲ್ಲ, ಮಾಡಿಬಿಟ್ಟೆ. ಅನ್ಎಕ್ಸ್ಪೆಕ್ಟೆಡ್. ನನ್ಗೆ ಕಲಾವಿದರಿಗೆ ಜಾತಿ ಇಲ್ಲ, ಭಾಷೆ ಇಲ್ಲ, ಏನಿಲ್ಲ. ಕಲಾವಿದರು ಎಲ್ಲ ಕಲಾವಿದರು. ಆದರೆ ಸಿನಿಮಾನ ಪ್ರೀತಿಸಬೇಕು. ಸಿನಿಮಾ ಎಸದೆ ಅದು ಒಂದು ವೃತ್ತಿ. ಆದ್ದರಿಂದ ನಾನು ಅವ್ರಿಗೆ ಆಯ್ಕೆ ಮಾಡಿದೆ ಹೊರ್ತು ಮ್ಯೂಸಿಕ್ ಡೈರೆಕ್ಟ್ರು ಅಷ್ಟೇ, ಗೋಪಿ ಸುಂದರಮ್ ಅವ್ರು ಎಷ್ಟು ಇಟ್ಕೊಳ್ಳಿ, ತೆಲುಗು ತಮಿಳಲ್ಲಿ ಇಟ್ಕೊಳ್ಳಿ ಎಂಥವ್ರನ್ನ ಆಯ್ಕೆ ಮಾಡಿದ್ರೆ ನಮ್ಮ ಚಿತ್ರಕ್ಕೊಂದು ಇದು ಸಿಗುತ್ತೆ. ಕನ್ನಡಕ್ಕೆ ನಾನು ಕನ್ನಡ ಕರ್ಕೊಂಬಂದ ನಮಗೊಂದು ಇದು ಸಿಗುತ್ತೆ. ಎಲ್ಲ ಅವ್ರವ್ರ ಭಾಷೆ ಮಾಡೋದು ಗ್ರೇಟ್. ನಮ್ಮ ಭಾಷೆ ಕರ್ಕೊಂಬಂದಿಲ್ಲ. ಮತ್ತು ಎ ಆರ್ ರೆಹಮಾನ್ ಕನ್ನಡ ಮಾಡಿದ್ದಾರೆ, ಮಮ್ಟಿಯವ್ರು ಕನ್ನಡ ಮಾಡಿದ್ದಾರೆ, ಕಮಲ್ ಹಾಸನ್ ಮಾಡಿದ್ದಾರೆ, ಎಲ್ಲ ಖುಷಿ ಅಲ್ವಾ? ಬೇರೆಯವ್ರು ಮಾಡೋಕ್ಕಾಗಲ್ಲ. ನಮ್ಮ ಕೈಲಾಗಿದೆ, ಶಕ್ತಿ ಇದೆ, ಭಗವಂತ ಕೊಟ್ಟವ್ರೆ, ನಮ್ಮ ಜನ ಆಶೀರ್ವಾದ ಮಾಡೋಕ್ಕೆ.
ಸರ್, ನಿಮ್ ಚಿತ್ರದಲ್ಲಿ ಲಿರಿಕ್ ಬರ್ದಿರು ವಿ ನಾಗೇಂದ್ರ ಪ್ರಸಾದ್ ಸರ್ ಅವರು. ಸರ್, ಅವ್ರದ್ದು ಲಿರಿಕ್ ಅಲ್ಲಿ ಯಾವಾಗ್ಲೂ ಏನಾದ್ರು ಒಂದು ಮ್ಯಾಜಿಕ್ ಇರುತ್ತೆ.
ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಇವತ್ತು ನಾಗೇಂದ್ರ ಪ್ರಸಾದ್ ಬರ್ತಿರ್ಲಿಲ್ಲ, ಎಲ್ಲರೂ ಬರ್ತಾರೆ. ಈ 4 ಸಾಂಗ್ ನಾಗೇಂದ್ರ ಪ್ರಸಾದ್ ಕಾಂಪಿಟೇಷನ್ ಕೊಡಲಿಲ್ಲ, ಅವ್ರಿಗೆ ಕೊಟ್ಬಿಟ್ಟು ಫ್ರೀಡಮ್. ಯಾಕೆಂದರೆ ಒಂದಕ್ಕಿಂತ ಒಂದು ಒಂದೊಂದು ತುಂಬ ಚೆನ್ನಾಗಿ ಮಾಡಿದ್ರೆ ಖುಷಿ ಆಗ್ತದೆ. ಏಳು ಗಿರಿಗಳಾಗ್ಬೋದು, ಆಮೇಲೆ ಮನೇಲಿ ಹಾಡೋ ತುಂಬ ಒಂದೊಂದಿಂದ ಒಂದೊಂದು ಖುಷಿ ಆಗ್ತದೆ. ಅವರು ಈ ಸಿನಿಮಾಗೆ ಒಂದು ಮ್ಯಾಜಿಕ್ ಮಾಡೋರು ಅನ್ನೋಕ್ಕಿಂತ ತುಂಬ ಖುಷಿ ಆಗ್ತದೆ. ನಾಗೇಂದ್ರ ಪ್ರಸಾದ್ ಅದಕ್ಕೆ 4 ಸಾಂಗ್ ಅವ್ರ ಕೈಲೇ ಮಾಡ್ತಾರೆ.
ಸರ್, ಇವಾಗ ಕನ್ನಡ ಇಂಡಸ್ಟ್ರಿ ತುಂಬಾ ಜನ ಹೀರೋಯಿನ್ಸ್ ಕನ್ನಡ ಬಿಟ್ಟು ಬೇರೆ ಇಂಡಸ್ಟ್ರಿ, ತೆಲುಗು, ಬಾಲಿವುಡ್ ಅಲ್ಲೆಲ್ಲರೂ ಎಲ್ಲ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಮತ್ತೆ ಅವ್ರನ್ನೆಲ್ಲ ನೀವು ನಿಮ್ ಬ್ಯಾನರ್ ಮೂಲಕ ಕನ್ನಡ ಕರ್ಕೊ ಬರ್ತೀರಾ? ರಶ್ಮಿಕಾ ಮಂದಣ್ಣ ಮ್ಯಾಮ್ ಇರ್ಬೋದು, ಶ್ರೀಲೀಲಾ ಮ್ಯಾಮ್ ಇರ್ಬೋದು, ಅವ್ರನ್ನೆಲ್ಲ ಮತ್ತೆ
ನಾವು ಕರ್ಕೊಬರೋಕೆ ರೆಡಿ ಇದೆ, ಅವ್ರು ಬರೋಕೆ ರೆಡಿ ಇರ್ಬೇಕಲ್ಲ. ಅವ್ರು ಬರಲ್ಲ, ನಾವು ಕರ್ಕೊಂಬರ್ತೀವಿ. ಇಲ್ಲಿಂದ ಮನೆಯಿಂದ ಕೊಟ್ಟು ಹೆಣ್ಣು ಹೊರಗೇನೆ ಹೊರತು ಒಳಗಿಲ್ಲ. ಅವಳು ಬರಬೇಕು, ನಮ್ಮ ತವ್ರ ಮನೆ ಅಂತ ಬರಬೇಕು. ತವ್ರ ಮನೆ ಬಂದಾಗ ಎಲ್ಲರೂ ಇಡ್ತೀವಿ, ಅವ್ರು ಬರಲ್ಲ. ಏನು ಪಾಪ ಅವ್ರು ಬೆಳೀತಾರೆ, ಖುಷಿಯಾಗಲಿ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟ.
ನೀವು ಬ್ಯಾನರ್ ಅಲ್ಲಿ ಶುರು ಮಾಡಿ ಚಿತ್ರಕ್ಕೆ ಪ್ರೊಡ್ಯೂಸ್ ಮಾಡಕ್ ಶುರು ಮಾಡಿರೋದು 1996 ಇಂದ. ಸೊ ಇವತ್ತು 2025. ಈ ಇಷ್ಟು ವರ್ಷದ ಜರ್ನಿ ಕನ್ನಡ ಇಂಡಸ್ಟ್ರಿ ಏನೆಲ್ಲ ಬದಲಾವಣೆ ಆಗಿದೆ, ನೀವ್ ಏನೇನೆಲ್ಲ ನೋಡ್ತೀರಾ? ಆ ಕಾಲಘಟ್ಟಕ್ಕೂ ಈ ಕಾಲಘಟ್ಟಕ್ಕೂ ಏನ್ ವ್ಯತ್ಯಾಸ ಕಾಣ?
ಒಂದು ಕಾಲದಲ್ಲಿ 1996 ಗಂಟ ಕಲಾವಿದರಿಗೂ ನಿರ್ಮಾಪಕರು ಒಂದು ಮನೆಯವರು ಇದ್ದಂಗಿತ್ತು. ಅವರು ಅದರಲ್ಲಿ ಸೋಲು ಗೆಲುವಿದ್ರೆ ಎರಡಕ್ಕೂ ಅವ್ರು ಸಪೋರ್ಟ್ ಮಾಡೋರು. ಈಗಿನ ಕೆಲವು ಕಲಾವಿದರು ಈಗಿನ ಕಾಲದಲ್ಲಿ ಕೆಲವು ಕಮರ್ಷಿಯಲ್ ಯೋಚನೆ ಮಾಡ್ತಾರೆ, ಇನ್ನು ಕೆಲವರು ರಿಲೇಷನ್ಶಿಪ್ ಯೋಚನೆ ಮಾಡ್ತಾರೆ, ಇನ್ನು ಕೆಲವರು ನಾನ್ ಸೇಫ್ಟಿ ಇರಬೇಕು ಅಂತ ಯೋಚನೆ ಮಾಡ್ತಾರೆ. ಆ ಕಾಲಘಟ್ಟಕ್ಕೆ ಈಗ ರೀತಿ ವ್ಯತ್ಯಾಸ. ಅದೇ ಕತೆ, ಅದೇ ಖರ್ಚು ಡಬಲ್ ಆಯಿತು, ರಿಲೇಷನ್ಶಿಪ್ ಡಬಲ್ ಆಯಿತು, ಇದೆಲ್ಲ ಡಬಲ್ ಆಯಿತು. ರಿಲೇಷನ್ಶಿಪ್ ಮಾತ್ರ ಸಿಂಗಲ್ ಆಗಿ ಉಳಿದಿದೆ.
ರಾಜ್ಕುಮಾರ್ ಸರ್ ಯಾವಾಗ್ಲೂ ಹೇಳೋರು ಅನ್ನದಾತ ನಿರ್ಮಾಪಕ ಅಂತ ಅನ್ನೋ ಮಾತುಗಳು. ಇತ್ತೀಚಿನ ದಿನಗಳಲ್ಲಿ ನಿರ್ಮಾಪಕರಿಗೆ ಕೆಲವೊಂದ್ ಕಡೆ ಮರ್ಯಾದೆ ಕೊಡದೆ ಇರೋದು, ಕೆಲವೊಂದ್ ಪ್ರಸಂಗಗಳು ನಡೆದಿದೆ ಸರ್, ಇದ್ರ ಬಗ್ಗೆ?
ಅದ್ರ ಬಗ್ಗೆ ನಾವು ಹೆಂಗಿರ್ತೀವಿ ಅದ್ರ ಮೇಲೆ ಕಲಾವಿದ್ರು ಇರ್ತಾರೆ. ಕಲಾವಿದ್ರು ಎಲ್ಲರೂ ಕೆಟ್ಟವರಿಲ್ಲ, ಆಮೇಲೆ ನಾವು ಯಾವ ರೀತಿ ಇರ್ತೀವಿ ಅದ್ರ ಮೇಲೆ ಕೆಲವೆಲ್ಲ ಫ್ರೆಂಡ್ಲಿ ಇರ್ತಾರೆ. ಇವಾಗ ಯೂತ್ ಎಲ್ಲ ಅವ್ರವ್ರ ಫ್ರೆಂಡ್ಲಿ ಇರ್ತಾರೆ. ನಮಗೆಲ್ಲ ಕಲಾವಿದ್ರು ಗೌರವ ಕೊಡ್ತಾರೆ. ಸೀನಿಯರ್ ಸಿಟಿಸನ್ಗೆ ಎಲ್ಲರೂ ರೆಗ್ಯುಲರ್ ನಿರ್ಮಾಪಕರು ಎಲ್ಲ ಕಲಾವಿದ್ರು ಗೌರವ ಕೊಡ್ತಾರೆ, ರೆಸ್ಪೆಕ್ಟ್ ಕೊಡ್ತಾರೆ, ದುಡ್ಡು ರೆಗ್ಯುಲರ್ ಪ್ರೊಡ್ಯೂಸರ್ ಕೊಡ್ತಾರೆ. ಹೊಸರು ಬಂದಾಗ ಅವ್ನು ಏನೋ ಗೊತ್ತಿಲ್ಲ, ಅವನೊಬ್ಬರು ಬಂದು ಅದು ಅವ್ರವ್ರ ಬೆಳವಣಿಗೆ ಇರ್ತದೆ. ಅದು ಏನಿಲ್ಲ, ಏನು ನಾವು ಹೆಂಗಿರ್ತೀವಿ ಅದ್ರ ಮೇಲೆ ಇರ್ತದೆ ಅಂತ ಹೇಳಿ.